ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ಆತ್ಮೀಯ ವೀಕ್ಷಕರಿಗೆ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲರಿಗೂ ಶೇರನ್ನು ಮಾಡಿ. ಈ ದಿನ ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಇದೇ ಫೆಬ್ರವರಿ 15, 16ರಂದು ವಿಶೇಷವಾಗಿ Gajakesari Yoga ಪ್ರಾರಂಭ ಆಗ್ತಾ ಇದೆ. ಆ ಗಜಕೇಸರಿ ಯೋಗದಲ್ಲಿ 6 ರಾಶಿಗಳಿಗೆ ವಿಶಿಷ್ಟವಾದ ಫಲವನ್ನು ಭಗವಂತ ಕೊಡ್ತಾ ಇದ್ದಾನೆ. ಹಾಗಾಗಿ ಅದನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು. ಯಾವ ಯಾವ ರಾಶಿಗಳಿಗೆ ಆಗ್ತಾಯಿದೆ? ಮೇಷರಾಶಿ, ಕಟಕ ರಾಶಿ, ಸಿಂಹರಾಶಿ, ತುಲಾರಾಶಿ, ಧನುಸ್ ರಾಶಿ, ಮೀನರಾಶಿಯವರಿಗೆ ಇದರಲ್ಲಿ ವಿಶಿಷ್ಟವಾದ ಅದೃಷ್ಟ ಬರುವಂತಹ ಯೋಗ ಪ್ರಾರಂಭವಾಗಿದೆ. ಹಾಗಾಗಿ ಈ ಯೋಗವನ್ನು ನೀವೆಲ್ಲರೂ ಅನುಭವಿಸಬೇಕು. ಮತ್ತು ಈ Gajakesari Yoga ಯಾವಾಗಲೂ ಬರೋದಿಲ್ಲ. ಬಂದಾಗ ವಿಶೇಷವಾದ ಅನುಕೂಲಗಳು ಮತ್ತು ಸಹಾಯಗಳು, ಧನಯೋಗಗಳೆಲ್ಲವೂ ಬರ್ತದೆ. ಮೊದಲನೆಯದಾಗಿ ಮೇಷರಾಶಿಯವರಿಗೆ ನೀವು ಏನು 2-3 ವರ್ಷಗಳ ಕಷ್ಟ ಬಿದ್ದು ಒದ್ದಾಡಿದ್ರೋ ಅದೆಲ್ಲವೂ ಪರಿಹಾರವಾಗಿ ಇನ್ನು ಮುಂದೆ ಸುಖಕರವಾದ ಜೀವನ ಮಾಡಲು ಬಹಳ ಯೋಗ್ಯವಾಗಿರ್ತದೆ. ವಿದ್ಯಾರ್ಥಿಗಳಿಗಂತೂ ವಿಶಿಷ್ಟವಾದ ವಿದ್ಯೆಯನ್ನು ಸಂಪಾದನೆ ಮಾಡ್ಬೋದು. ಬೇಕಾದ ಒಂದು ಕೋರ್ಸ್ಗಳನ್ನು ತೊಗೋಬೋದು ನೀವು. ಮತ್ತು ಹೊರದೇಶಗಳಿಗೆ ಹೋಗಿರುವಂತಹದ್ದು ಇವೆಲ್ಲ ಬಹಳ ಚೆನ್ನಾಗಿದೆ. ಮುಖ್ಯವಾಗಿ ಮೇಷರಾಶಿಯವರಿಗೆ ವಿದ್ಯೆ, ಬುದ್ಧಿ, ಐಶ್ವರ್ಯಗಳು ಕೂಡಿ ಬರುವಂತಹ ಕಾಲ ಆಗಿದೆ ಮೇಷರಾಶಿಯವರಿಗೆ. 15, 16 ಹುಟ್ಟುವಂಥ ಮಕ್ಕಳಿಗೆ ವಿಶಿಷ್ಟವಾದ ಸೌಂದರ್ಯ, ವಿದ್ಯೆ, ಬುದ್ಧಿ, ಜ್ಞಾನ ಇವೆಲ್ಲವೂ ಚೆನ್ನಾಗಿ ಬರ್ತದೆ. ಯಾಕೆಂದರೆ ಗುರು Gajakesari Yoga ಅಂದರೆ ವಿಶೇಷವಾದ ಫಲ. ವಿಶೇಷ ಫಲ ಅಂದರೆ ಮತ್ತು ಗುರು ಚಂದ್ರರು ಏಕವಾಗಿ ಸಿಗ್ತಾರೆ. ಗುರು ಬಹಳ ಒಳ್ಳೆಯ ಫಲವನ್ನು ಕೊಡ್ತಾ ಇದ್ದಾನೆ ಮತ್ತು ಒಳ್ಳೆ ಆಯುಸ್ ಅಭಿವೃದ್ಧಿ ಆಗೋದಕ್ಕಂತಹದ್ದು ಮತ್ತು ವ್ಯವಹಾರಗಳಲ್ಲಿ ಇಂಪ್ರೂವ್ಮೆಂಟ್ ಆಗುವಂತಹದ್ದು ಮೇಷರಾಶಿಯವರಿಗೆ ಭಾಳ ಚೆನ್ನಾಗಿದೆ. ಮತ್ತು ಆರೋಗ್ಯದಲ್ಲೂ ಬಹಳ ಒಳ್ಳೆಯ ಇಂಪ್ರೂವ್ಮೆಂಟ್ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ನಂತರ ಬರುವ ಒಂದು ಕಟಕ ರಾಶಿ. ಈ ಕಟಕ ರಾಶಿಯವರು ಏನಾಗಿದೆ ಅಂದರೆ, ಇಷ್ಟು ದಿನ ಏನೇನು ಕೆಲಸ ಮಾಡಿದ್ರೂ ನಿಮ್ಗೆ ಅನುಕೂಲ ಆಗ್ತಿರಲಿಲ್ಲ. ಈಗ ಒಳ್ಳೆ ಅನುಕೂಲವಾಗುವಂಥ ಕಾಲ ಆಗ್ತಾಯಿದೆ. ಎಲ್ಲ ಕೆಲಸಗಳು ಜಯವನ್ನು ಸಂಪಾದನೆ ಮಾಡ್ತಾರೆ ಮತ್ತು ಉನ್ನತ ಉದ್ಯೋಗ ಸಿಗತಕ್ಕಂತಹದ್ದು, ಒಳ್ಳೆ ಅಧಿಕಾರ ಪ್ರಾಪ್ತವಾಗುವಂತಹದ್ದು, ಕೆಲಸ ಕಾರ್ಯಗಳಲ್ಲಿ ಮುಂದೆ ಬರುವಂತಹದ್ದು, ಇವೆಲ್ಲವೂ ಬಹಳ ಮುಖ್ಯವಾಗಿರ್ತದೆ. ಮತ್ತು ರಾಜಕಾರ್ಯಗಳಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ ಮತ್ತು ರಾಜರ ಅನುಗ್ರಹವೂ ಆಗ್ತದೆ. ಮತ್ತು ಹಣದ ಹರಿವು ಬೇಕಾದಂಗೆ ಇಂಪ್ರೂವ್ಮೆಂಟ್ ಆಗ್ತದೆ. ದುಡ್ಡು ಕಾಸು ನೀವು ಏನೇನು ವ್ಯವಹಾರ ಕೈ ಹಾಕ್ತೀರಿ ಎಲ್ಲ ಕಡೆಯಿಂದ ಕೂಡಿ ಬರುವಂಥ ಕಾಲ ಆಗಿದೆ ಈ Gajakesari Yoga. ಮತ್ತು ವಿಶೇಷವಾದ ಧನಪ್ರಾಪ್ತಿ, ಯಾವುದು ದುಡ್ಡು ಕಾಸು ಕೊಟ್ಟಿರ್ತೀರಿ ಅದು ಬರೋಲ್ಲ, ಇವೆಲ್ಲ ಬರುವಂತಹ ಕಾಲ ಈಗ. ಏನು ಕೊಟ್ಟು ನೀವು ಏನು ಕೊಟ್ಟಿದ್ದು ದುಡ್ಡು ಕಾಸುಗಳೆಲ್ಲ ಹೊರಗಡೆ ಕೊಟ್ಟಿದ್ದೆಲ್ಲ ಬರುವಂಥ ಕಾಲ ಆಗಿದೆ. ಮತ್ತು ಧನವಂತರಾಗುವಂಥ ಕಾಲ ಮತ್ತು ಆರೋಗ್ಯವಾಗಿ ಇರುವಂಥ ಕಾಲವಾಗ್ತಾ ಇದೆ. ಹಾಗೆ ಸಿಂಹರಾಶಿಯವರಿಗೆ ಅದೃಷ್ಟ ವಿಶೇಷವಾಗಿದೆ, ಅದೃಷ್ಟ ದಿನವಾಗಿರ್ತದೆ. ಮತ್ತು ಕೇಂದ್ರದಲ್ಲಿ ಗುರು ಇರೋದರಿಂದ, ಚಂದ್ರ ಸಂಧಿ ಇರೋದ್ರಿಂದ ರಾಜಯೋಗ ಪ್ರಾರಂಭ ನಿಮಗೆಲ್ಲ. ಸಿಂಹರಾಶಿಯವರು ರಾಜಯೋಗ ಪ್ರಾರಂಭ ಆಗ್ತಾ ಇದೆ. ಸೊ ಹಾಗಾಗಿ ಸದುಪಯೋಗ ಪಡಿಸ್ಕೊಳ್ಳಿ ನೀವೆಲ್ಲ. ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳಿ. ಆರೋಗ್ಯ ಚೆನ್ನಾಗಿದೆ ನಿಮಗೆ ಇನ್ನೂ ಇಂಪ್ರೂವ್ಮೆಂಟ್ ಚೆನ್ನಾಗಿ ಸಿಗುತ್ತೆ. ಯಾಕಂದರೆ ಬಹಳ ವಿಶಿಷ್ಟವಾದ ಫಲವನ್ನು ಗುರುಚಂದ್ರ ಕೊಡ್ತಾ ಇದ್ದಾರೆ. ಮತ್ತು ಮನೆಯೊಳಗೆ ಧನಧಾನ್ಯಗಳು ಸಮೃದ್ಧಿಯಾಗಿರ್ತದೆ. ಆಸ್ತಿ ಮಾಡುವಂಥವರಿಗೆ ಒಳ್ಳೆಯ ಕಾಲ ಆಗಿದೆ. ಪಶು, ವಾಹನ, ಮನೆ, ಆಸ್ತಿ ಇವೆಲ್ಲವನ್ನು ಸಂಪಾದನೆ ಮಾಡ್ಬೋದು. ಮತ್ತು ವಿದ್ಯಾರ್ಥಿಗಳು ಸಹ ಒಳ್ಳೆಯ ಅಭಿವೃದ್ಧಿಯಾಗುವಂತಹ ದಿನ ಆಗಿರ್ತದೆ Gajakesari Yoga ಇರೋದ್ರಿಂದ. ಸಿಂಹರಾಶಿಯವರು ಇದನ್ನು ಸದುಪಯೋಗಪಡಿಸಿಕೊಳ್ಳಿ. ಮತ್ತು ಒಳ್ಳೆಯ ಅಧಿಕಾರ ಪ್ರಾಪ್ತವಾಗ್ತದೆ ನಿಮಗೆಲ್ಲರಿಗೂ. ನೀವೇನೋ ಇಷ್ಟಪಟ್ಟರೆ, ನೀವು ಒಳ್ಳೊಳ್ಳೆ ಕೆಲಸಕ್ಕೆ ಪ್ರಯತ್ನ ಪಟ್ಟರೆ, ಅಪ್ಲಿಕೇಶನ್ ಹಾಕೋದ್ರಿಂದ ಎಲ್ಲ ಸಕ್ಸಸ್ಫುಲ್ ಆಗ್ತದೆ. ಹಾಗಾಗಿ ಸಿಂಹರಾಶಿಯವರು ವಿಶೇಷವಾದ ಫಲವನ್ನು ಅನುಭವಿಸ್ತೀರಿ ಮತ್ತು ಒಳ್ಳೊಳ್ಳೆ ಅಧಿಕಾರ ನಿಮಗೆ ಸಿಗ್ತಾರೆ ಈ ಸಲ. ಸೊ ನೀವು ಗೆಸ್ಸೇ ಮಾಡೋಕ್ಕೂ ಅಂದಂಥ ಅಧಿಕಾರಗಳು ಸಿಕ್ಕಿ ಅವರಿಂದನೂ ಸಹ ನಿಮಗೆ ಅನುಗ್ರಹ ಆಗ್ತದೆ ಸಿಂಹರಾಶಿಯವರಿಗೆ. ನಂತರ ಬರೋ ತುಲಾರಾಶಿ. ಈ ರಾಶಿಯವರಿಗೆ ವಿವಾಹ ಸಂಬಂಧಗಳು ಚೆನ್ನಾಗಿ ಕೂಡಿ ಬರ್ತದೆ. ಎಷ್ಟು ದಿನ ಏನು ವಿವಾಹದ ಕಷ್ಟ ಬಿದ್ದಿದ್ರಿ ಅವೆಲ್ಲ ಪರಿಹಾರವಾಗಿ ಗಜಕೇಸರಿ ಯೋಗದಿಂದ ಒಳ್ಳೆ ವಧುವರರು ಸಿಗ್ತಾರೆ. ವಿವಾಹಕ್ಕೆ ಬಹಳ ಅನುಕೂಲವಾಗಿರುವಂತಹದ್ದು. ಮತ್ತು ಈ ಮಾಸದಲ್ಲಿ ನೀವು ವಿಚಾರ ಮಾಡಿದಾಗ ಪತಿ ಅಥವಾ ಪತ್ನಿ ಯಾರು ವಧುವರರು ಇರ್ತಾರಲ್ಲ, ಬಹಳ ಸುಂದರವಾಗಿರುವಂತಹ ಒಂದು ಆಕರ್ಷಣೀಯವಾಗಿರ್ತಕ್ಕಂತಹ ವಧುವರರು ಸಿಗುವಂಥ ಯೋಗ ಬಹಳ ಚೆನ್ನಾಗಿದೆ ವಿವಾಹಕ್ಕೆ. ಮತ್ತು ಭೂಮಿ, ಮನೆ, ದನಗಳನ್ನು ಸಂಪಾದನೆ ಮಾಡುವಂತಹ ಯೋಗ ಒಳ್ಳೆ ಐಶ್ವರ್ಯವಂತರಾಗುವಂಥ ಕಾಲ ಬಹಳ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ತಮ್ಮ ವಿದ್ಯೆ ತಕ್ಕಂಥ ಸಂಪಾದನೆಗಳಾಗ್ತದೆ. ಈಗ ನೀವೇನು ಓದಿರ್ತೀರ ತಕ್ಕಂಗೆ ಒಳ್ಳೆ ಫಲಗಳು, ಒಳ್ಳೆಯ ಸಂಪಾದನೆ, ಒಳ್ಳೆ ಕೆಲಸಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಹಾಗೆ ಧನುಸು ರಾಶಿಯವರಿಗೆ ಒಳ್ಳೆಯ ಸಂತಾನವಾಗುವಂತಹ ಯೋಗಗಳು. ಯಾರ್ಯಾರಿಗೆ ಸಂತಾನಗಳ ಅಪೇಕ್ಷೆ ಇರ್ತೀರಿ ಅಂಥವ್ರಿಗೆಲ್ಲರಿಗೂ ಒಳ್ಳೆಯ ಸಂತಾನವಾಗುವಂಥ ವಿಶೇಷವಾಗಿರ್ತದೆ. ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಸೈನ್ಸಿಸ್ಟ್ಗಳು ಬಹಳ ಉತ್ತಮವಾಗುವಂತಹ ಕಾಲ ಧನುಸು ರಾಶಿಯವರು. ತತ್ವಶಾಸ್ತ್ರ, ಅರ್ಥಶಾಸ್ತ್ರ, ನ್ಯಾಯಶಾಸ್ತ್ರಗಳಲ್ಲಿ ಒಳ್ಳೆ ಪರಿಣಿತಿಯನ್ನು ಪಡೆದು ಡಾಕ್ಟರೇಟ್ ಪದವಂತಹ ಯೋಗ ಬಹಳ ಚೆನ್ನಾಗಿದೆ ಧನುಸು ರಾಶಿಯವರಿಗೆ. ಮತ್ತು ಧನಲಾಭಗಳಾಗುವಂತಹದ್ದು, ಸ್ತ್ರೀ ಲಾಭಗಳಾಗುವಂತಹದ್ದು, ಸ್ತ್ರೀಯಿಂದ ಅನುಕೂಲವಾಗುವಂತಹ ಕಾಲ ಭಾಳ ಚೆನ್ನಾಗಿದೆ. ಹಾಗೂ ಗಜಕೇಸರಿ ಯೋಗದಲ್ಲಿ ಒಳ್ಳೆ ಭಾಗ್ಯೋದಯಗಳಾಗುವಂಥ ಕಾಲ ಆಗಿದೆ ಧನುಸು ರಾಶಿಯವರಿಗೆ. ಹಾಗೆ ಮೀನರಾಶಿಯವರಿಗೆ ಒಳ್ಳೆ ಧನವಂತ ಯೋಗ, ಧನವಂತ, ವಿದ್ಯಾವಂತ, ಒಳ್ಳೆ ಯೋಗಗಳು ಭಾಳ ಚೆನ್ನಾಗಿದೆ. ಒಳ್ಳೆ ಹಾಡು ಹೇಳುವಂತಹವರು, ಹಾಡುಗಾರಿಕೆ ಮಾಡುವಂಥವರು, ನಾಟ್ಯಶಾಸ್ತ್ರ ಮಾಡುವಂಥವರು, ಇವರಿಗೆಲ್ಲರಿಗೂ ಒಳ್ಳೆ ಬೆಲೆ ಗೌರವ ಬರುವಂತಹ ಕಾಲ ಆಗಿದೆ. ಮತ್ತು ಒಳ್ಳೆ ನ್ಯಾಯಾಧೀಶರಾಗ್ಬೋದು. ಇವಾಗ ನ್ಯಾಯ ಧರ್ಮ ತಿಳ್ಕೊಂಡು ನ್ಯಾಯಾಧೀಶವಾಗುವಂತಹ ಯೋಗ ಭಾಳ ಚೆನ್ನಾಗಿದೆ. ಮತ್ತು ವಿಶಿಷ್ಟವಾಗಿ ಏನಂದರೆ ಮುಖ್ಯವಾಗಿ ಬಹಳ ಸುಂದರವಾದ ಸ್ತ್ರೀಯನ್ನು ಮದುವೆ ಆಗುವಂತಹ ಯೋಗ, ಭಾಳ ಅಪೂರ್ವವಾಗಿ ಭಾಳ ಚೆನ್ನಾಗಿ ಸುಖವಾಗಿರ್ತಕ್ಕಂತಹ ಸುಂದರವಾದ ಸ್ತ್ರೀಯರು ವಿವಾಹ ಯೋಗ ಭಾಳ ಚೆನ್ನಾಗಿದೆ ಹೊರಗಡೆ. ಮತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ಅಧಿಕ ಲಾಭವನ್ನು ನೋಡಬಹುದು ನೀವು ಈ ಸಲ. ಈ ಸಲ ಏನು ಹಿಂದೆ ಕಮ್ಮಿ ಆಗಿತ್ತು, ಎಲ್ಲ ಒಳ್ಳೆ ಅಭಿವೃದ್ಧಿ ಆಗುವಂತಹ ಕಾಲ, ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತದೆ ವ್ಯಾಪಾರದಲ್ಲಿ. ಮತ್ತು ಆಕಸ್ಮಿಕವಾಗಿ ಅಂದ್ಕೊಂಡಿರಲ್ಲ ನೀವೆಲ್ಲ ಕೆಲ ದುಡ್ಡುಗಳು ಕೊಟ್ಟಿರ್ತೀರಿ, ಅವೆಲ್ಲ ದುಡ್ಡು ಬರುವಂತಹ ಕಾಲ. ಹಾಗೂ ನಿಧಿ ನಿಕ್ಷೇಪಗಳು ಸಿಗುವಂತಹ ಯೋಗ ಚೆನ್ನಾಗಿದೆ ಮೀನರಾಶಿಯವರಿಗೆ. ಯಾರ್ಯಾರು ಭೂಗತವಾಗಿರ್ತಕ್ಕಂಥ ದುಡ್ಡುಗಳೆಲ್ಲ ಬರುವಂತಹದ್ದು, ಒಳ್ಳೆ ಯೋಗಗಳು, ಲಾಟರಿ ಹೊಡೆಯುವಂಥ ಲಾಭಗಳು, ಇವೆಲ್ಲ ಬಹಳ ಚೆನ್ನಾಗಿದೆ. ಮತ್ತು ಕಣ್ಣಿಗೆ ಸಂಬಂಧಪಟ್ಟ ಏನಾದ್ರು ಕಾಯಿಲೆಗಳಿದ್ದರೆ ಅವೆಲ್ಲ ವಾಸಿ ಆಗುವಂತಹ ಕಾಲ. ವಿಶೇಷವಾಗಿ ಮೀನರಾಶಿಯವರಿಗೆ ವಿಶೇಷವಾಗಿ ಕಣ್ಣಿನ ತೊಂದರೆಗಳಿರ್ತಕ್ಕಂತಹದೆಲ್ಲ ದೋಷಗಳೇನೇ ಇದ್ದರೂ ಎಲ್ಲ ಪರಿಹಾರವಾಗ್ತದೆ. ಹಾಗಾಗಿ ಈ ಆರು ರಾಶಿಗಳಿಗೆ ಈ ಫೆಬ್ರವರಿ 15, 16ರಿಂದ ಒಳ್ಳೆ ಉತ್ತಮವಾದ ಫಲ ಆಗ್ತಾಯಿದೆ. ಹಾಗೆ ಅದನ್ನು ನೀವೆಲ್ಲರೂ ಸದುಪಯೋಗಪಡಿಸ್ಕೊಳ್ಳಿ. ನಮಸ್ಕಾರಗಳು.